ಹಂಗೆ ಇರಿ.
ಆ, ಸ್ನೇಹಿತರೆ, ಈ ಒಂದು ಪತ್ರಿಕಾಗೋಷ್ಠಕ್ಕೆ ಆ, ನಮಗೆ ಬೆಂಬಲ ಕೊಟ್ಟಂಥ ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂಥ ಚಿಕ್ಕನಾರಾಯಣ ಅವರಿಗೆ ಸ್ವಾಗತ ಕೊಡ್ತಾ ಇದ್ದೀನಿ. ಮತ್ತು ಆ, ಪ್ರಜಾ ವಿಮೋಚನಾ ಚಳವಳಿ ಜಿಲ್ಲಾ ಅಧ್ಯಕ್ಷರಾದಂಥ ನಮ್ಮ ಪಿ ವಿ ಸಿ ಮಣಿ ಸರ್ನು ಸ್ವಾಗತ ಕೊಡ್ತಾ ಇದ್ದೀನಿ. ಹಾಗೂ ನಮ್ಮ ಭೀಮ್ ಪ್ರಜಾ ಸಂಘದ ಜಿಲ್ಲಾಧ್ಯಕ್ಷರಾದಂಥ ನಮ್ಮ ಶಿವಾನಂದ ಅವರು ಸ್ವಾಗತ ಮಾಡ್ತೀವಿ. ಆ, ಹಾಗೆ ನಮ್ಮ ಪ್ರಚಾರ ಸಮಿತಿ ಅಧ್ಯಕ್ಷರಾದಂಥ ನಮ್ಮ ಸೀನಣ್ಣವರು ಸ್ವಾಗತ ಮಾಡ್ತಾ ಇದ್ದೀವಿ. ಮತ್ತು ರಾಜ್ಯ ಉಪಾಧ್ಯಕ್ಷರಾದಂಥ ನಮ್ಮ ಮುನ್ರಾಜಣ್ಣವರು ಸ್ವಾಗತ ಮಾಡ್ತಾ ಇದ್ದೀವಿ. ಹಾಗೆ ನಮ್ಮ ಮಹಿಳಾ ಘಟಕ ಜಿಲ್ಲಾ ಅಧ್ಯಕ್ಷರಾದಂಥ ನಮ್ಮ ಶಾಲಿನಿ ಮೇಡಮ್ ಅವ್ರನ್ನು ಸ್ವಾಗತ ಕೊಡ್ತಾ ಇದ್ದೀನಿ. ಆ, ಹಂಗೆ ನಮ್ಮ ಕೆ ಜಿ ಎಫ್ ತಾಲೂಕಿನ ಮಹಿಳಾ ಘಟಕದ ಅಧ್ಯಕ್ಷರಾದಂಥ ನಮ್ಮ ನಾಗರತ್ನ ಮೇಡಮ್ ಅವರು ಸ್ವಾಗತ ಕೊಡ್ತಾ ಇದ್ದೀನಿ. ಮತ್ತು ಜಿಲ್ಲಾ ಉಪಾಧ್ಯಕ್ಷರಾದಂಥ ಹರೀಶ್ ಅವ್ರಿಗೂ ಸ್ವಾಗತ ಕೊಡ್ತಾ ಇದ್ದೀವಿ. ಮತ್ತು ಕೆ ಜಿ ಎಫ್ ಟೌನ್ ಅಧ್ಯಕ್ಷರಾದಂಥ ನಮ್ಮ ದಿಲೀಪ್ ಅವ್ರಿಗೂ ಸ್ವಾಗತ ಕೊಡ್ತಾ ಇದ್ದೀವಿ. ಸೈಯದ್ ಪಾಷಾ ಅವರು ಅವ್ರನ್ನೂ ಸ್ವಾಗತ, ಬಂಗಾರಪೇಟೆ ಆ, ತಾಲೂಕು ಉಪಾಧ್ಯಕ್ಷ ಸೈಯದ್ ಪಾಷಾ ಅವ್ರನ್ನು ಆ, ಆ, ಸ್ವಾಗತ ಕೊಡ್ತಾ ಇದ್ದೀನಿ. ಆ, ಆ, ಇವತ್ತಿನ ಒಂದು ಪತ್ರಿಕಾಗೋಷ್ಠಿ ಕರೆಯಲಿಕ್ಕೆ ಕಾರಣ ಏನಪ್ಪ ಅಂದರೆ, ಇದೇ ತಿಂಗಳು ಆ, ಹನ್ನೆರಡನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ನಾವು ಒಂದು ಬೃಹತ್ತಾದ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಏನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಮೂಲಭೂತ ಹಕ್ಕು ಹಾಗೂ ಸುಭ ಸುಭದ್ರತೆಗಾಗಿ ನಾವು ಈ ಒಂದು ಹೋರಾಟ ಹಮ್ಮಿಕೊಂಡಿದ್ದೀವಿ. ವಿಶೇಷ ಏನಪ್ಪ ಅಂದರೆ, ಅದರಲ್ಲಿ ಮೊದಲನೇದು ಏನಂದರೆ, ನಮಗೆ ಏನು ತಾವೆಲ್ಲ ಮಾಧ್ಯಮದ ಮುಖಾಂತರ ತಾವೆಲ್ಲ ನೋಡಿರ್ತೀರ, ಏನು ಬೀದರಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ವರೆಗೂ ಸಾವಿರದ ಮೂವತ್ತೈದು ಕಿಲೋಮೀಟರ್ಗಳ ಒಂದು ಕಾಲ್ನಡಿಗೆ ಜಾಥಾ ಏನು ಹಮ್ಮಿಕೊಂಡಿದ್ದೀವಿ. ಆ ಒಂದು ಹೋರಾಟ ಆ, ತಾವು ಮಾಧ್ಯಮಗಳೆಲ್ಲ ನೋಡಿರ್ತೀರ. ಏನು ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಹೋರಾಟಕ್ಕೆ ಸ್ಪಂದಿಸಿ ಈ ದೇಶದಲ್ಲಿ ಅತಿ ಎತ್ತರವಾದ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿರ್ತಾರೆ. ಆದರೆ ಈಗೀಗ ತಾನೇ ನಾವು ಏನು ಈ ಒಂದು ಪತ್ರಿಕಾ ಮುಖಾಂತರ ನಾವು ನೋಡಿದಾಗ ಸರ್ಕಾರ ಬರೀ ಇನ್ನೂರು ಅಡಿಗಳು ಮಾತ್ರ ನಾವು ಮಾಡ್ತೀರಿ ಅಂತೇಳಿ ಆ, ಪತ್ರಿಕಾ ಮುಖಾಂತರ ನಾವು ನೋಡಿರ್ತೀರಿ. ಹಂಗಾಗಿ ಆ ಒಂದು ವಿಚಾರ ಆ ಒಂದು ವಿಚಾರ ಇಟ್ಕೊಂಡು ನಮಗೆ ಈ ಈ ದೇಶ ನಡೀತಾ ಇರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಿಂದ ಇವತ್ತು ಈ ದೇಶ ನಡೀತಾ ಇರೋದು. ಹಂಗಾಗಿ ಈ ರಾಜ್ಯದಲ್ಲಿ ಅತಿ ಎತ್ತರವಾದ ಏನು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರದ್ದು ನೂರ ಎಂಬತ್ತೆರಡು ಮೀಟರ್ಗಳ ಒಂದು ಎತ್ತರದ ಒಂದು ಪುತ್ಥಳಿ ನಿರ್ಮಾಣ ಮಾಡಿದ್ದಾರೆ. ನೂರ ಎಂಬತ್ತೆರಡು ಮೀಟರ್ ಅಂದರೆ ಐನೂರ ತೊಂಬತ್ತೇಳು ಅಡಿಗಳ ಎತ್ತರದ ಒಂದು ಬೃಹತ್ತಾದ ಪುತ್ಥಳಿ ಗುಜರಾತ್ನಲ್ಲಿ ನಿರ್ಮಾಣ ಮಾಡಿದ್ದಾರೆ. ನಮ್ಮ ರಾಜ್ಯಕ್ಕೆ ಎರಡು ಸಾವಿರದ ಐನೂರು ವರ್ಷಗಳ ಇತಿಹಾಸವುಳ್ಳಂಥ ಯಾವುದಾದ್ರೂ ರಾಜ್ಯ ಇದ್ದರೆ ಅದು ಕರ್ನಾಟಕ ರಾಜ್ಯ. ಅಂಥ ರಾಜ್ಯದಲ್ಲಿ ನಾವು ಅತಿ ಎತ್ತರವಾಗಿ ಬಾಬಾ ಸಾಹೇಬ್ರನ್ನ ಕಾಣಬೇಕು, ನೀಲಿ ಆಕಾಶದ ಎತ್ತರಕ್ಕೆ ನಾವು ಬಾಬಾ ಸಾಹೇಬ್ರನ್ನ ಕಾಣಬೇಕು ಅನ್ನೋದು ನಿಟ್ಟಿನಲ್ಲಿ ನಾವು ಈ ಒಂದು ಪುತ್ಥಳಿ ನಿರ್ಮಾಣ ಮಾಡಬೇಕು ಅಂತೇಳಿ ನಾವು ಈ ಒಂದು ಹೋರಾಟ ಹಮ್ಮಿಕೊಂಡಿದ್ದೀವಿ. ಯಾಕಂದ್ರೆ ಸರ್ಕಾರಕ್ಕೆ ನಾವು ಎಷ್ಟೇ ಸರಿ ಮನವಿಗಳು ಕೊಟ್ಟರು, ಹೋರಾಟ ಮಾಡಿ ಮತ್ತೆ ದೇಶದಲ್ಲೇ ಪ್ರಪ್ರಥಮ ಬಾರಿಗೆ ಇಂಥ ಒಂದು ಹೋರಾಟ ಮಾಡಿದ್ದು ಯಾರಾದ್ರೂ ಯಾವ್ದಾದ್ರು ಸಂಘಟನೆ ಇದ್ರೆ ಅದು ನಮ್ಮ ಸಂಘಟನೆ. ಮತ್ತೆ ನಮ್ಮ ಸಂಘಟನೆಗೆ ಅನೇಕ ದಲಿತ ಮುಖಂಡರು, ಹಿರಿಯ ಹೋರಾಟಗಾರರೆಲ್ಲ ನಮಗೆ ಸಂಪೂರ್ಣವಾಗಿ ಬೆಂಬಲ ಕೊಟ್ಟು ಆ ಹೋರಾಟ ಕೂಡ ಯಶಸ್ಸಾಯಿತು. ಆದ್ರೆ ಆ ಯಶಸ್ಸಾಗಿರೋ ಆ ಹೋರಾಟ ಆ ಟೈಮಲ್ಲಿ, ಆ ಸಂದರ್ಭದಲ್ಲಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಅವತ್ತು ಏನು ಹದಿನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ ಐದರಂದು ಏನು ಘೋಷಣೆ ಮಾಡಿದ್ರು, ಕೆಲವೇ ತಿಂಗಳುಗಳಲ್ಲಿ ಬರೀ ಇನ್ನೂರು ಅಡಿ ಅಂತೇಳಿ ಇದು ಎಲ್ಲ ಬರೀ ಈ ಸಂಘಟನೆ ಅಲ್ಲ, ಇಡೀ ರಾಜ್ಯದ ಜನತೆಗೆ ತುಂಬಾ ನೋವಿನ ಸಂಗತಿ. ಏನಪ್ಪ ಅವತ್ತು, ಯಾಕಂದ್ರೆ ಮಾಧ್ಯಮದ ಮುಖಾಂತರ ಮತ್ತೆ ಒಂದು ಡಿಜಿಟಲ್ ಮೀಡಿಯಾ ಮುಖಾಂತರ ಸಿದ್ದರಾಮಯ್ಯ ಸಾಹೇಬರು ಹಿಂಗೆಲ್ಲ ದೇಶದಲ್ಲಿ ಅತಿ ಎತ್ತರವಾಗಿ ನಾವು ಮಾಡ್ತೀರಂತೇಳಿ ಮತ್ತೆ ಮಾತು ತಪ್ಪುತ್ತಾರ, ಮಾತು ತಪ್ಪಿರೋ ನಮ್ಮ ಸಿದ್ದರಾಮಣ್ಣ ಅವರಿಗೆ ಈ ಸಂದರ್ಭದಲ್ಲಿ ನಾವು ನಮ್ಮ ಕಡೆಯಿಂದ ಧಿಕ್ಕಾರವಿರಲಿ. ಯಾಕಂದ್ರೆ ಇವತ್ತು ದೇಶದಲ್ಲಿ ಅತಿ ಎತ್ತರವಾದಂದ್ರೆ ಅವರು ತಿಳ್ಕೊಂಡಿದ್ದಾರೆ ವಿಜಯವಾಡ ಹೈದ್ರಾಬಾದ್ ಅಂತೇಳಿ ತಿಳ್ಕೊಂಡಿದ್ದಾರೆ. ಆದ್ರೆ ವಿಜಯವಾಡ ಹೈದ್ರಾಬಾದ್ಕಿನ್ನ ಮತ್ತೊಂದು ರಾಜ್ಯದಲ್ಲಿ ಯಾವ್ದಾದ್ರು ಸ್ಟ್ಯಾಚ್ಯೂ ಇದೆ ಅಂದ್ರೆ ಅದು ಮಹಾರಾಷ್ಟ್ರ. ಮಹಾರಾಷ್ಟ್ರ ಸರ್ಕಾರದವರು ನಾನೂರ ಐವತ್ತು ಅಡಿಗಳ ಎತ್ತರದ ಒಂದು ಬೃಹತ್ತಾದ ಪುತ್ಥಳಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಕಾಮಗಾರಿ ಚಾಲನೆಯಲ್ಲಿ ಇದೆ. ಸುಮಾರು ಅರವತ್ತು ಪರ್ಸೆಂಟ್ ಕಾರ್ಯ ಸಂಪೂರ್ಣವಾಗಿದೆ. ಇದು ನಮ್ಮ ಸರ್ಕಾರಕ್ಕೆ, ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ಗಮನಕ್ಕೆ ಹೋಗ್ಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ. ಮತ್ತೆ ಏನು ಸುಮಾರು ನಮ್ಮ ರಾಜ್ಯಾದ್ಯಂತ ಐದು ಸಾವಿರ ಎಸ್ ಎಸ್ ಟಿ ಜನಾಂಗದ ಪರಿಸ್ಥಿತಿಯಲ್ಲಿ ಇಲ್ಲಿ ಇಲ್ಲಿದ್ದಾರೆ. ಸುಮಾರು ವರ್ಷಗಳಿಂದ ಜಮೀನು ಸಾಗುವಳಿ ಮಾಡಿಕೊಂಡು ಬಂದಿರ್ತಾರೆ ಅಂತ ಆ ಬಡವರಿಗೆ ಮತ್ತೆ ಅನೇಕ ಬೇಡಿಕೆಗಳು, ಸುಮಾರು ಒಂದು ಹದಿಮೂರು ಹದಿನಾಲ್ಕು ಬೇಡಿಕೆಗಳನ್ನ ಇಟ್ಕೊಂಡು ಏನು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ನಾವು ಹೋರಾಟ ಹಮ್ಮಿಕೊಂಡಿದ್ದೀವಿ. ಹಂಗಾಗಿ ಈ ಜ ನಮ್ಮ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಏನು ರೈತರ ಪರವಾಗಲಿ, ನಾವು ನಮ್ಮ ಉದ್ದೇಶ ಮೇನ್ ಇವತ್ತು ನಾವು ನೆಮ್ಮದಿಯಾಗಿ ಊಟ ಮಾಡ್ತಾ ಇದ್ದೀವಿ ಅಂದ್ರೆ ಅದು ರೈತರಿಂದ. ಯಾಕಂದ್ರೆ ರೈತರು ದುಡ್ದಿಲ್ಲ ಅಂದ್ರೆ ನಾವು ಊಟ ಮಾಡೋಕ್ಕಾಗಲ್ಲ, ದುಡ್ಡು ದುಡ್ಡು ನಾವು ತಿನ್ನಕ್ಕಾಗಲ್ಲ. ಹಾಗಾಗಿ ರೈತರಿಗೆ ನಮ್ಮ ಈ ಸಂಘಟನೆ ಸಂಪೂರ್ಣವಾಗಿ ಬೆಂಬಲ ಕೊಡ್ತೀರಿ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ, ಇವತ್ತು ಒಂದು ಗ್ರಾಮನ ಗ್ರಾಮವನ್ನ ಸ್ವಚ್ಛ ಮಾಡ್ಲಿಕ್ಕಾಗ್ಲಿ, ಒಂದು ಅಭಿವೃದ್ಧಿ ಪಡಿಸೋಕ್ಕಾಗ್ಲಿ ಯಾರು ಬೇಕು ಅಂದ್ರೆ ಒಬ್ಬ ಅಧ್ಯಕ್ಷರನ್ನ ನೇಮಿಸ್ತಾರೆ. ಯಾವ ರೀತಿ ಅಂದ್ರೆ, ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿಸಿ ಗ್ರಾಮ ಪಂಚಾಯತಿ ಸದಸ್ಯರು ಅಂತ ನೇಮಕ ಮಾಡ್ತಾರೆ. ಏನು ಓಟಿನ ಮುಖಾಂತರ ಅವ್ರನ್ನ ಸ್ಪರ್ಧೆ ಮಾಡಿ ಗೆಲ್ಲಿಸ್ತಾರೆ. ಆದ್ರೆ ಶಾಸಕರಿಗೆ, ಸಂಸದರಿಗೆ, ಮಂತ್ರಿಗಳಿಗೆ ಅವರಿಗೆ ಸಂಬಳ ಬರುತ್ತೆ. ಆದ್ರೆ ಈ ಗ್ರಾಮ ಪಂಚಾಯತಿನಲ್ಲಿ ಗೆದ್ದಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಂಬಳ ಕೊಡೋದಿಲ್ಲ. ಆ ಈ ಒಂದು ನಿಟ್ಟಿನಲ್ಲಿ, ಯಾಕಂದ್ರೆ ಇವತ್ತು ಒಂದು ಗ್ರಾಮ ಅಭಿವೃದ್ಧಿ ಆಗ್ಬೇಕಂದ್ರೆ ಆ ಗ್ರಾಮ ಪಂಚಾಯತಿ ಸದ ಸದಸ್ಯರುಗಳಿಗೂ ಸರ್ಕಾರದಿಂದ ಒಂದು ಸಂಬಳ ರೀತಿ ಕೊಡ್ಬೇಕನ್ನೋದು ನಮ್ಮ ಈ ಒಂದು ಉದ್ದೇಶ. ಈ ಹೋರಾಟದಲ್ಲಿ ಇದು ಒಂದು ನಾವು ಈ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೀರಿ. ಹಂಗಾಗಿ ನಾವು ಯಾರ ಯಾವುದೇ ಒಬ್ಬ ಯಾರೋ ಒಬ್ಬ ಪಂಚಾಯತಿ ಸದಸ್ಯರಿಗೆ ಅವ್ರು ನಮ್ಗೆ ಹೇಳ್ತಿದ್ದಾರೆ, ಅವ್ರು ಮಾಡಿದ್ದಾರೆ ಅಂತಲ್ಲ, ನಾವು ಒಂದು ಗ್ರಾಮ ಅಭಿವೃದ್ಧಿ ಆಗ್ಬೇಕಂದ್ರೆ ಆ ಪಂಚಾಯತಿ ಸದಸ್ಯನಿಗೆ ಒಂದು ಸಂಬಳ ಅನ್ನೋದು ಇತ್ತಂದ್ರೆ ಆ ಗ್ರಾಮ ಬೆಳವಣಿಗೆ ಆಗುತ್ತೆ. ಯಾಕಂದ್ರೆ ಇವತ್ತು ಇವತ್ತು ಶಾಸಕರಿಗಾಗಿರ್ಬೋದು, ಶಾಸಕರುಗಳಿಗೆ ಇವತ್ತು ಕಾರಿಂದ ಹಿಡ್ಕೊಂಡು ಡೀಸೆಲ್, ಮನೆ ಊಟ ಇಂದ ಹಿಡ್ಕೊಂಡು ಎಲ್ಲ ಕೊಡ್ತಾರೆ. ಅದೇ ತರ ಒಂದು ಒಂದು ಸಾಮಾನ್ಯ ಒಂದು ಪಂಚಾಯತಿ ಅಧ್ಯಕ್ಷರಿಗೂ ಕೂಡ ಅದು ದೊರಕಬೇಕು. ಅವ್ರು ಸಂಪೂರ್ಣ ಹೋದ್ರೆ ಆ ಗ್ರಾಮವನ್ನು ಬೆಳೆಸ್ತಾರೆ ಅನ್ನೋ ನಿಟ್ಟಿನಲ್ಲಿ ನಾವು ಈ ಒಂದು ಮನವಿ ಕೂಡ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಹಂಗಾಗಿ ಈ ಒಂದು ಇಷ್ಟೆಲ್ಲ ಬೇಡಿಕೆಗಳಿಟ್ಕೊಂಡು ನಾವು ಏನು ಆಗಸ್ಟ್ ಆಗಸ್ಟ್ ಹನ್ನೆರಡನೇ ತಾರೀಕು ನಾವು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಾವು ಈ ಒಂದು ಬೃಹತ್ತಾದ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ.
ಜೈ ಭೀಮ್ ನಮನಗಳನ್ನು ಸಲ್ಲಿಸುವುದಕ್ಕಿಂತ ಮೊದಲು ನನ್ನ ಮತ್ತು ನನ್ನ ಸಹಚರ, ನಮ್ಮ ನನ್ನ ಹಿತೈಷಿ, ನನ್ನ ಜೊತೆಯಲ್ಲಿ ಹೋರಾಟ ಮಾಡಿದಂಥವರು, ನಾವು ಅವರ ಜೊತೆಯಲ್ಲಿ ಹೋರಾಟ ಮಾಡಿದಂಥವರು, ನಾವಿಬ್ಬರು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯಲ್ಲಿ, ಸೇನೆಯಲ್ಲಿ, ಕರ್ನಾಟಕ ರಿಪಬ್ಲಿಕನ್ ಸೇನೆಯಲ್ಲಿ ಸಂಬಂಧಪಟ್ಟಂಥ ಕೋಲಾರ ಜಿಲ್ಲೆಯ ಮೀಸಲು ಕ್ಷೇತ್ರಗಳಾದಂಥ ಬಂಗಾರಪೇಟೆ, ಮುಳಬಾಗಿಲು ಮತ್ತು ಕೆ ಜಿ ಎಫ್ ಎಂಬಂಥ ಪರಿಶಿಷ್ಟ ಜಾತಿಗೆ ಒಳಪಟ್ಟಂಥ ಮೀಸಲು ಕ್ಷೇತ್ರದಲ್ಲಿ ನಾವು ವಿಧಾನಸಭಾ ಚುನಾವಣೆಯ ಸಂದರ್ಭಗಳಲ್ಲಿ ಎರಡು ಸಾವಿರದ ಹದಿನೇಳು ಮತ್ತು ಹದಿನೆಂಟನೇ ಸಾಲಿನಲ್ಲಿ ನಾವು ಚುನಾವಣೆಗೆ ಸ್ಪರ್ಧಿಸಿ ಸ್ಪರ್ಧಾಕಾಂಕ್ಷಿಗಳು ನಾವು. ಆ ರೀತಿ ಆ ನಿಟ್ಟಿನಲ್ಲಿ ನಮ್ಮ ಮತ್ತು ನನ್ನ ಸಹಚರ ಮುರುಗೇಶ್ ಸರ್ ಅವರ ಗುರುಗಳು ನಮ್ಮ ದಿವಂಗತ ಜಿಗಣಿ ಶಂಕರನ್ನು ಇವತ್ತಿನ ದಿವಸ ಅವರ ಕಾಲಯಾನದಲ್ಲಿ ಮಾಡಿರ್ತಕ್ಕಂಥ ಹೋರಾಟದ ನೆನಪಿನೊಂದಿಗೆ ನಾನು ಈ ದಿನ ನಾನು ನಮ್ಮ ಮುನ್ರಾಜನು ನಮ್ಮ ಸಹಚರನೇ. ನಮ್ಮ ಮುನ್ರಾಜನ್ ನಮಗಿಂತ ಅದು ನಾನು ಮೂವತ್ತು ಮೂವತ್ತೆರಡು ವರ್ಷಗಳ ಕಾಲಯಾನದಿಂದ ನನ್ನ ಗುರುಗಳ ಜೊತೆ ಇದ್ದೆ. ಅದೇ ರೀತಿ ನಮ್ಮ ಮುರುಗೇಶ್ ಸರ್ ಇದ್ದರು, ಮುನ್ರಾಜಣ್ಣವರಿದ್ದರು. ನಾವೆಲ್ಲರೂ ಇವತ್ತಿನ ದಿವಸ ಈ ಒಂದು ಕಾಲಮಾನಕ್ಕೆ ನಾವು ನಮ್ಮ ಗುರುಗಳ ಪಾದಗಳಿಗೆ, ದಿವಂಗತ ಡಿ ಕೆ ಶಂಕರಣ್ಣವರ ಪಾದಕಮಲಗಳಿಗೆ ನಾವು ಬಹುಕೋಟಿ ಭೀಮ ನಮನಗಳನ್ನು ನಾನು ಸಲ್ಲಿಸ್ತಾ, ನಮ್ಮ ಮುರುಗೇಶ್ ಸರ್ ಅವರು ಇತ್ತೀಚೆಗೆ ಕರ್ನಾಟಕ ರಾಜ್ಯದಲ್ಲಿ ಒಂದು ಬೆಳೆಯುವಂಥ ಒಂದು ಸಸಿ ಅಂತ ನಾನು ತಿಳ್ಕೊಂಡಿದ್ದೆ. ಆದರೆ ಅದು ಬೆಳೆಯುವಂಥ, ಬಹಳಷ್ಟು ಎಮ್ಮರವಾಗಿ ಬೆಳೆಯುವಂಥ ಒಂದು ದೃಷ್ಟಿಯಿಂದ ನಾನು ನೋಡ್ತಾ ಇದ್ದೆ, ಕಾಣ್ತಾ ಇದ್ದೆ. ಅವರ ಹೋರಾಟಗಳು, ಅವರು ಮಾಡಿರ್ತಕ್ಕಂಥ ಕೆಲವು ಸಾಧನೆಗಳನ್ನು ನಾನು ಇವತ್ತಿನ ಇತಿಹಾಸದ ಪುಟಗಳಲ್ಲಿ ದಲಿತ ಸಂಘಟನೆಗಳು ಏನು ಹುಟ್ಟುತ್ತೋ ಆ ಹುಟ್ಟಿದಾಗಿನಿಂದ ನಾನು ಯಾರೂ ಮಾಡಲಾರ್ದಂಥ ಒಂದು ಐತಿಹಾಸಿಕವಾದಂಥ ಒಂದು ಇತಿಹಾಸವನ್ನು ಸೃಷ್ಟಿಸುವಂಥ ಒಂದು ಕಾರ್ಯವನ್ನು ಮಾಡಿದ್ರು. ಆ ಕಾರ್ಯ ಇವರು ಮಾಡ್ತಾರೆ ಎನ್ನುವಂಥದ್ದನ್ನು ನಾನು ಮಂದ ಮಂದಟ್ಟು ಮಾಡಿಕೊಂಡೆ. ಆದರೂ ಅದನ್ನು ಬಹಳಷ್ಟು ಯಶಸ್ವಿಯಾಗಿ ಕರ್ನಾಟಕ ರಾಜ್ಯದ ದಲಿತ ಸಂಘಟನೆಗಳ ಇತಿಹಾಸದ ಪುಟಗಳಲ್ಲಿ ಉಳಿಯುವಂಥ ಹೋರಾಟವನ್ನು ಮಾಡಿ ಬೀದರ್ನಿಂದ ಅವರು ಹೋರಾಟ ನಡೆದು ಬಂದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗಾಗಿ ತನ್ನ ಹಗಲಿರುಳು, ತನ್ನ ಯೌವನವನ್ನು ಮರೆತು, ತನ್ನ ಸಣ್ಣ ಬಾಲ್ಯ ಮಕ್ಕಳನ್ನು ಬಿಟ್ಟು, ತನ್ನ ಯೌವನವಾದಂತಹ ಮಡದಿಯನ್ನು ಬಿಟ್ಟು ಅವರು ಬೀದರಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ ತನಕ ಕಾಲ್ನಡಿಗೆ ಜಾಥಕ್ಕೆ ಬಂದು ಅಂಬೇಡ್ಕರ್ ಪ್ರತಿಮೆ ನಾನೂರು ಅಡಿ ಎತ್ತರದ ಪ್ರತಿಮೆ ಕರ್ನಾಟಕ ರಾಜ್ಯದಲ್ಲಿ ನಿರ್ಮಾಣ ಮಾಡಲೇಬೇಕು, ಸಿದ್ದರಾಮಯ್ಯನವರು ಅವರ ಸರ್ಕಾರದಿಂದ ಮಾಡಿಸಲೇಬೇಕನ್ನುವಂಥ ಒಂದು ನಿಟ್ಟಿನಲ್ಲಿ ಅವರು ಅಲ್ಲಿಂದ ಕಾಲ್ನಡಿಗೆ ಜಾಥಾ ಬಂದದ್ದನ್ನು ನಾನು ಕಂಡು ಅವರ ಕಾಲೆಲ್ಲ ಊತ ಬಂದರು. ನಾನು ಸಹ ಆ ಒಂದು ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾನೂರು ಅಡಿ ಪ್ರತಿಮೆಯ ಒಂದು ಹೋರಾಟ ನಾನೂರು ಇನ್ನೂರು
ಇನ್ನೂರು ಮೀಟರ್ ಇನ್ನೂರು ಮೀಟರ್.
ಇನ್ನೂರು ಎತ್ತರದ ಪ್ರತಿಮೆನ ಬೇಕೇ ಬೇಕಂತ ಹೇಳ್ಬಿಟ್ಟು ನಮ್ಮನ್ನು ಕರೆ ಮಾಡಿದ್ರು. ಕರೆ ಮಾಡಿದ ಸಂದರ್ಭದಲ್ಲಿ ನಾನು ಸರ್ ನಾನು ಸದ್ಯಕ್ಕೆ ಬೀದರ್ಗೆ ಬರೋಕ್ಕಾಗಲ್ಲ, ಬಟ್ ಪ್ರತಿಭಟನೆಗೆ ನಾವಂತೂ ಬಂದೇ ಬರ್ತೀವಿ ಅಂತ ಹೇಳಿ ಪ್ರತಿಭಟನೆಗೆ ನಾವು ಸಹ ಭಾಗವಹಿಸಿದ್ವಿ. ಆ ಪ್ರತಿಭಟನೆಯಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಮಾತ್ರವಲ್ಲದೆ ಕರ್ನ ಕರ್ನಾಟಕ ರಾಜ್ಯದಲ್ಲಿ ದಲಿತ ಸಂಘಟನೆ ಉಗಮವಾದಂಥ ಸಂದರ್ಭದಲ್ಲಿ ಉದಿಸಿರ್ತಕ್ಕಂಥ ಎಲ್ಲ ದಲಿತ ನಾಯಕರು ಬಂದರು. ಮುರುಗೇಶ್ ಅವರವರ ಕೂಗಿಗೆ, ಅವರ ಒಂದು ಹೋರಾಟಕ್ಕೆ ಮತ್ತು ಅವರ ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ನಿರ್ಮಾಣ ಮಾಡಿಸಲೇಬೇಕು. ಒಬ್ಬ ಈ ಯುವ ನಾಯಕ, ಯುವ ಹೋರಾಟಗಾರರು ಇಷ್ಟೆಲ್ಲ ಸಾಧನೆ ಮಾಡಿ ಬಂದಿದ್ದಾರೆ, ಇವತ್ತಾದರೂ ಫ್ರೀಡಂ ಪಾರ್ಕ್ ಬಂದು ನಾವು ಅವರಿಗೆ ಬೆಂಬಲವನ್ನು ಸೂಚಿಸಬೇಕಂತ ಹೇಳ್ಬಿಟ್ಟು ಅನೇಕ ರೀತಿಯಾದಂತಹ ಹಿರಿಯ ಹೋರಾಟಗಾರರು ಬಂದಿದ್ದರು. ಆ ಹೋರಾಟದಲ್ಲಿ ಮುರುಗೇಶ್ ಸರ್ ಅವರ ಸಾಧನೆಯನ್ನು ಕೊಂಡಾಡಿ ಆ ಅಂದಿನ ದಿನದಲ್ಲಿ ಮಾನ್ಯ ಗೌರವಾನ್ವಿತ ನಮ್ಮ ಸಿದ್ದರಾಮಯ್ಯನವರು ಅವರು ಹೋರಾಟ ಮಾಡಿ ಬಂದಿದ್ದೇ ತಡ ಆ ಘೋಷಣೆ ಮಾಡಿದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನು ನಾವು ನಿರ್ಮಾಣ ಮಾಡ್ತೀವಿ ಕರ್ನಾಟಕ ರಾಜ್ಯದಲ್ಲಿ, ಅದು ಒಂದು ಸೂಕ್ತವಾದ ಸ್ಥಳ ಎಲ್ಲಿ ನಿಗದಿಪಡಿಸಿರೋ ಆ ಒಂದು ಸೂಕ್ತವಾದ ಸ್ಥಳದಲ್ಲಿ ನಾವು ಅಂಬೇಡ್ಕರ್ ಪ್ರತಿಮೆಯನ್ನು ನಿರ್ಮಾಣ ಮಾಡ್ತೀವಿ ಅಂತ ಹೇಳಿದ್ರು. ಆದರೆ ನಮ್ಮ ಮುರುಗೇಶ್ ಸರ್ ಅವರ ಬೇಡಿಕೆ ರೀತಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಅನ್ನುವಂಥ ಪ್ರತಿಮೆಯನ್ನು ಅನಾವರಣ ಮಾಡಿದ ಕಾರಣದಿಂದಾಗಿ ಅವರು ಏನು ಬೇಡಿಕೆ ಇಟ್ಟಿದ್ರು ಆ ಬೇಡಿಕೆಗೆ ಅನುಗುಣವಾಗಿ ನಮ್ಮ ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು ಅದು ನಿರ್ಮಾಣ ಮಾಡಲೇಬೇಕು. ಯಾಕಂತ ಹೇಳಿದ್ರೆ ಮೊದಲು ಅವರು ಕರಪತ್ರ ಹಾಕಿದ್ರು, ಹೋರಾಟ ಸಿದ್ಧವಾಯಿತು, ಕೊನೆಗೆ ಎಲ್ಲಿ ಏನು ಅನಾಹುತಗಳಾಗುತ್ತೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನು ನಿರ್ಮಾಣ ಮಾಡದೇ ಇದ್ರೆ ಎನ್ನುವಂಥ ನಿಟ್ಟಿನಲ್ಲಿ ಅವರು ಸರ್ಕಾರದಿಂದ ಘೋಷಣೆ ಮಾಡಿದ್ರು. ಅವ್ರಿಗೆ ವೆಲ್ ಅಂಡ್ ವಿಶ್, it's okay, ಅದು ಒಪ್ಕೊಳ್ತೀವಿ, ಇಲ್ಲ ಅಂತ ಹೇಳಿಲ್ಲ. ಬಟ್ ಅಟ್ ಪ್ರೆಸೆಂಟ್ ಏನಿದೆ, ಅವರು ನಮ್ಮ ಹೋರಾಟಗಾರರಾದಂಥ ನಮ್ಮ ಮುರುಗೇಶ್ ಸರ್ ಅವರ ಒಂದು ಇನ್ನೂರು ಅಡಿ ಇನ್ನೂರು ಮೀಟರ್ದ ಎತ್ತರದ ಪ್ರತಿಮೆಯನ್ನು ನಿರ್ಮಾಣ ಮಾಡಲೇಬೇಕು. ಜೊತೆಗೆ ಅವರ ಕಾನ್ಸೆಪ್ಟ್ is very good. ಅವ್ರು ಏನು ಹೇಳಿದ್ದಾರೆ, ಬಡವರಿಗೆ ಭೂರಹಿತ ರೈತಾಪಿ ವರ್ಗದವರನ್ನು ಗುರುತಿಸಿ ಇರ್ತಕ್ಕಂಥವ್ರು ಇವತ್ತಿನ ದಿವಸ ಒಬ್ಬ ಎಮ್ ಎಲ್ ಎ ಐನೂರು ಎಕರೆ ಆರುನೂರು ಎಕರೆ ಹಾಕೊಂಡಿದ್ದಾರೆ, ಎಮ್ ಎಲ್ ಎ ಹಾಕೊಂಡಿದ್ದಾರೆ, ಎಂ ಪಿಗಳು ಹಾಕೊಂಡಿದ್ದಾರೆ, ಮುಖ್ಯಮಂತ್ರಿಗಳು ಹಾಕೊಂಡಿದ್ದಾರೆ, ಸಿದ್ದರಾಮಯ್ಯನವರು ಹಾಕೊಂಡಿದ್ದಾರೆ, ಯಡಿಯೂರಪ್ಪನವರು ಹಾಕೊಂಡಿದ್ದಾರೆ, ಯಾಕೆ ಕುಮಾರಸ್ವಾಮಿ ಹಾಕೊಂಡಿದ್ದಾರೆ, ಎಲ್ಲರೂ ಯಾವ ಪಕ್ಷದಲ್ಲಿ ಇಲ್ಲ. ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಮರೆಮಾಚಿ ಕೊಡ್ತಾರೆ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬೇಕಂತ ಕೇಳ್ತೀವಿ. ಸಂವಿಧಾನದ ಅಡಿಯಲ್ಲಿ ಬಂದಿರತಕ್ಕಂಥ ಅವರ ಒಂದು ಬೇಡಿಕೆಗಳು ಬಹಳಷ್ಟು ಸಮಂಜಸವಾಗಿದೆ. ಅದು ಒಂದು ಕಾರಣದಿಂದಾಗಿ ನಮ್ಮ ಮುರುಗೇಶ್ ಸರ್ ಅವರ ಬೇಡಿಕೆ ಏನಿದೆ, ಆ ಬೇಡಿಕೆ ಪ್ರಕಾರವಾಗಿ ಇನ್ನೂರು ಮೀಟರ್ ಎತ್ತರದಷ್ಟು ಅಂಬೇಡ್ಕರ್ ಪ್ರತಿಮಾ ಪ್ರತಿಮೆ ನಿರ್ಮಾಣ ಮಾಡಲೇಬೇಕು. ಜೊತೆಗೆ ಭೂರಹಿತ ರೈತಾಪಿ ಭೂಮಿಯನ್ನು ನೀಡಲೇಬೇಕು. ಜೊತೆಗೆ ಒಬ್ಬ ಎಮ್ ಎಲ್ ಎ ಅವ್ರು ಗೆದ್ರೆ ಸಾಲದು, ಅವರಿಗೆ ಸಂಬಳದ ಜೊತೆಗೆ ಗಿಂಬಳ ಎಷ್ಟು ಕೋಟ್ಯಾಂತರ ರೂಪಾಯಿಗಳನ್ನು ಲೂಟಿ ಮಾಡ್ತಾರೆ. ಕೋಟ್ಯಾಂತರ ಯಾವ ಎಮ್ ಎಲ್ ಎಗಳು ಮಾಡಲ್ಲ, ಯಾವ ಎಂ ಪಿಗಳು ಮಾಡಲ್ಲ, ಯಾವ ಸಿ ಎಂ ಮಾಡಲ್ಲ, ಯಾವ
ಏನು ನಾವು ಹನ್ನೆರಡನೇ ತಾರೀಕು ನಾವು ಹೋರಾಟ ಇಟ್ಕೊಂಡಿದ್ದೀವಲ್ಲ, ಆ ಹೋರಾಟ ಉದ್ದೇಶ ನಾವು ರೈತರ ಪರವಾಗಿ ನಿಲ್ಲಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ. ಯಾಕಂದರೆ ಇವತ್ತು ರೈತರದ್ದು, ದಲಿತರದ್ದು ಭೂಮಿಯನ್ನು ಅರಣ್ಯ ಇಲಾಖೆ ವತಿಯವರು ಏನು ಆ ಭೂಮಿಯನ್ನು ಕಿತ್ಕೊಳ್ಳುವಂಥ ಕೆಲಸ ಮಾಡ್ತಾಯಿದ್ದಾರೆ. ಅದನ್ನು ನಾವು ಸರ್ಕಾರಕ್ಕೆ ಮನವಿ ಕೊಟ್ಟು ಅದನ್ನು ಸಂಪೂರ್ಣವಾಗಿ ನಿಲ್ಲಿಸಬೇಕು. ಯಾಕಂದರೆ ಇವತ್ತು ರೈತರು ಇಲ್ಲಾಂದರೆ ನಾವು ಊಟ ಮಾಡೋದಕ್ಕೆ ಆಗೋದಿಲ್ಲ. ಯಾಕಂದರೆ ರೈತರೇ ನಮ್ಮ ಬೆನ್ನೆಲುಬು, ರೈತರಿಗಾಗಿ ಈ ಹೋರಾಟ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.